ನೋಡಿ, ನಮ್ಮ ಮನೆಯಲ್ಲಿ ಜಗಳ ಇವತ್ತು ಆಯಿತಾ.
ಎಲ್ಲದಕ್ಕೂ ಸರಿ ಅರ್ಥ ಸಿಗುತ್ತೆ ಗೈಸ್. ಹಾಗೆ ನಾನು ಹೇಳಿದ್ದು ತಪ್ಪಿದ್ದೇ ಸರಿ ಇದೆಯಾ ಅಂತ ತಿಳಿಸಿ ನೀವು.
ನೋಡಿ, ಕೊತ್ತಂಬರಿ ಸೊಪ್ಪನ್ನು ತಂದು ಹಾಕಿದೆ, ಮತ್ತು ಸಾರು ಕೂಡ ಕುದ್ದಿದೆ ಆಯಿತಾ. ಈಗ ಊಟಕ್ಕೆ ತಯಾರು ನಮ್ಮ ಮನೆಯಲ್ಲಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅಂದ್ಕೊತೀನಿ. ಹಾಗೆ ಇವತ್ತಿನ ವ್ಲೋಗನ್ನು ಸ್ಟಾರ್ಟ್ ಮಾಡೋಣ, let's go. ಇವತ್ತಿನ ಬೆಳಗಿನ ತಿಂಡಿ ಸಬ್ಬಸಿಗೆ ಇಡ್ಲಿ ನೋಡಿ. ಸಬ್ಬಸಿಗೆಯಿಂದ ನಮಗೆ ಐದು ರೀತಿಯಾದಂಥ ಪೋಷಕಾಂಶಗಳು ಸಿಗುತ್ತಂತೆ. ಹಾಗೆ ಇವತ್ತು ನಮಗೂ ಕೂಡ ಸಿಕ್ಕಿದೆ ನೋಡಿ. ಹಾಗಾಗಿ ಇವತ್ತು ಒಂದು ಕೆಲಸ ಹೆಚ್ಚು ಮಾಡೋದಕ್ಕೆ ಅಡ್ಡಿಲ್ಲ. ಹಾಗೆ ಗೈಸ್, ಮತ್ತು ಇವತ್ತಿನ ಎಲ್ಲ ಕೆಲಸಗಳು ಶುರುವಾಗಿದೆ. ಸೊ ಶುರುವಾಗಿದೆ, ಒಂದಿಷ್ಟು ಕೆಲಸಗಳು ಕೂಡ ಮುಗಿದಿದೆ. ಇನ್ನು ಅಡಿಕೆ ಸುಲಿಯೋದು, ಮಧ್ಯಾಹ್ನದ ಅಡುಗೆ ಮಾಡೋದು ಇದೆಲ್ಲನೂ ಬಾಕಿ ಇದೆ. ಕೊಟ್ಟಿಗೆ ಕೆಲಸ, ತೋಟದ ಕೆಲಸ ಎಲ್ಲ ಕೂಡ ಆಗಿದೆ. ತರಕಾರಿ ನೀರು ಬಿಡೋದು ಇದೆಲ್ಲನೂ ಕೂಡ ಆಗಿದೆ. ಹಾಗೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ ಅಲ್ವಾ? ಬನ್ನಿ. ಹಾಗೆ ಫ್ರೆಂಡ್ಸ್, ಇತ್ತೀಚೆಗಂತೂ ನಾನು ವೀಡಿಯೋಸ್ಗಳಿಗೆ ಕಾಮೆಂಟ್ಸ್ ಅಂತ ಮಾಡ್ತೀರಿ ನೋಡಿ ನೀವು, ಅದಕ್ಕೆ ಯಾವುದಕ್ಕೂ ರಿಪ್ಲೈಯನ್ನು ಕೊಡ್ತಾ ಇಲ್ಲ. ಹಾಗೆ ಮೊದಲೆಲ್ಲನೂ ಪ್ರತಿಯೊಂದು ವೀಡಿಯೋಗೂ ಪ್ರತಿಯೊಂದು ಕಾಮೆಂಟ್ಗೂ ರಿಪ್ಲೈಯನ್ನು ಕೊಡ್ತಾ ಇದ್ದೆ. ಈಗ ಒಂದು ಸ್ವಲ್ಪ ದಿವಸ ಆಯಿತು, ಏನಿದ್ರು ವೀಡಿಯೋದಲ್ಲೇ ರಿಪ್ಲೈಯನ್ನು ಕೊಡ್ತೀನಿ. ಏನೇ ಡೌಟ್ಗಳು ಕೇಳಿದರು, ಕ್ವಶನ್ಸ್ ಕೇಳಿದರು, ಎಲ್ಲದಕ್ಕೂ ನಾನು ವೀಡಿಯೋದಲ್ಲೇ ಆನ್ಸರನ್ನು ಮಾಡ್ತೀನಿ. ಹಾಗೆ ಆಯಿತು ಗೈಸ್. ಮತ್ತು ಅಂದರೆ ಕೆಲವೊಬ್ಬರು ಅದಕ್ಕೇ ಬೇಜಾರು ಮಾಡ್ಕೊಳ್ಬೋದು, ಇದಕ್ಕೆ ಇವ್ರು ಯಾಕೆ ರಿಪ್ಲೈಯನ್ನು ಮಾಡೋದಿಲ್ಲ, ನಾವು ಎಷ್ಟು ಪ್ರೀತಿಯಿಂದ ಇವ್ರಿಗೆ ಸಪೋರ್ಟ್ ಮಾಡ್ತಾ ಕಾಮೆಂಟ್ಸನ್ನು ಮಾಡ್ತೀವಿ, ಇನ್ನುವರೆಗೂ ಯಾರೂ ಆ ಥರ ಹೇಳಿಲ್ಲ. ಅದನ್ನು ಮುಂಚಿತವಾಗಿ ನಾನೇ ಅಂದ್ಕೊಂಡು ಹೇಳ್ತಾ ಇದ್ದೀನಿ ನಿಮ್ಮ ಜೊತೆಗೆ. ಹಾಗೆ ಗೈಸ್, ವಿಡಿಯೋ ಕಾಮೆಂಟ್ಸನ್ನು ಮಾಡಿದ್ರೆ ಅಂತಂದರೆ ಕೆಲವೊಬ್ಬರು ಕಾಮೆಂಟ್ಸನ್ನು ನೋಡ್ತಾರೆ, ಆದರೆ ವಿಡಿಯೋದಲ್ಲಿ ಹಾಗಾಗೋದಿಲ್ಲ ನೋಡಿ, ಪ್ರತಿಯೊಬ್ಬರು ಕೂಡ ನೋಡ್ತಾರೆ. ಹಾಗಾಗಿ ಎಲ್ರಿಗೂ ಕೂಡ ಅರ್ಥ ಆಗುತ್ತೆ, ಈ ಥರ ಒಂದು ಕ್ವಶನ್ ಕೇಳಿದ್ರು, ಹಾಗಾಗಿ ಈ ವಿಡಿಯೋದಲ್ಲಿ ಆನ್ಸರ್ ಕೂಡ ಮಾಡಿದ್ದಾರೆ ಅಂತ ಅರ್ಥ ಆಗುತ್ತೆ ನೋಡಿ. ಹಾಗಾಗಿ ಸಹ ಈ ಥರ ಮಾಡ್ತೀನಿ ಇನ್ನು ಮುಂದೆ. ನಾನು ಇವಾಗಲೂ ಕೂಡ ಅದೇ ರೀತಿ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಕೆಲವೊಬ್ಬರು ಇದ್ದಾರಲ್ಲ, ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದನೂ ಪ್ರತಿಯೊಂದು ವಿಡಿಯೋಗಳನ್ನ ನೋಡ್ಕೊತ ಚೆನ್ನಾಗಿರುವಂಥದ್ದಕ್ಕೆ ಕಾಮೆಂಟ್ಸ್ ಮಾಡ್ತಾ ಸಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿ. ಅವರ ಋಣವನ್ನೆಲ್ಲ ಯಾವತ್ತಿದ್ರೂ ತೀರ್ಸೋದಕ್ಕಾಗೋದೇ ಇಲ್ಲ ಗೈಸ್. ಹಾಗೆ ಅಷ್ಟು ಸಪೋರ್ಟಿವ್ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಬ್ಬರು ಇನ್ನು ಕೆಲವೊಬ್ಬರು ಇರ್ತಾರೆ, ಎಲ್ಲನೂ ಅವ್ರಿಗೆ ಯಾವ್ದು ಬೇಕು ನೋಡಿ ಅದನ್ನು ಮಾತ್ರ ಸ್ಕಿಪ್ ಮಾಡ್ಕೊಂಡು ನೋಡಿದೆ ಈ ಥರದವರು ಇರ್ತರು. ಆದರೆ ಕೆಲವೊಬ್ಬರು ಇರ್ತಾರೆ ನೋಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವೀಡಿಯೋನ ನೋಡ್ತೀರ ನೋಡಿ, ಅವರಿಗೋಸ್ಕರನಾದರೂ ನಾವು ಚೆನ್ನಾಗಿರುವಂಥ ವೀಡಿಯೋಸ್ಗಳನ್ನೆಲ್ಲ ಮಾಡಲೇಬೇಕಾಗ್ತದೆ. ಹಾಗೆ ಗೈಸ್, ಹಾಗೆ ಯಾವತ್ತೂ ನನಗೆ ಕಾಮೆಂಟು, ಲೈಕ್ಸು ಹೀಗೆ ಎಲ್ಲ ಕೂಡ ಸಪೋ ಎಲ್ಲನೂ ಮಾಡಿ ಸಪೋರ್ಟ್ ಮಾಡ್ತಾರೆ ನೋಡಿ, ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಹಾಗೆ ನಿಮ್ಮ ಈ ಪ್ರೀತಿಗೆ ಗೈಸ್ ನಾನು ಚೆನ್ನಾಗಿರುವಂಥ ವೀಡಿಯೋಸ್ಗಳನ್ನ ಮಾಡ್ತೀನಿ. ಹಾಗೆ ಇದೊಂದು ಹೇಳಬೇಕು ಅಂತ ಅಂದ್ಕೊತಾ ಇದ್ದೇನೆ, ಕೆಲವೊಂದು ದಿವಸದಿಂದ ಆಗಿಲ್ಲಾಗಿತ್ತು ಗೈಸ್, ಇವತ್ತು ಸರಿ ಸಮಯ ಸಿಕ್ತು ಹಾಗೆ ಹೇಳಿದೆ. ಇನ್ನು ಕೆಲವೊಂದಿಷ್ಟು ಪಾಸಿಟಿವ್ ಕಾಮೆಂಟ್ಸ್ ಎಲ್ಲ ಬರುತ್ತೆ ನೋಡಿ, ಅದನ್ನು ನೋಡಿದ ತಕ್ಷಣ ತುಂಬ ಖುಷಿಯಾಗುತ್ತೆ. ಹಾಗೆ ಇನ್ನೊಂದು ಜಾಸ್ತಿ ವೀಡಿಯೋಗಳನ್ನ ಮಾಡಬೇಕು ಅಂತ ಅನಿಸುತ್ತೆ. ಹೀಗೆ ನಮ್ಮ ಬಗ್ಗೆನೇ ನಮಗೆ ಇನ್ನೂ ಜಾಸ್ತಿ ಹೋಪ್ಸ್ಗಳು ಬರ್ತದೆ ಆ ಥರ ಕಾಮೆಂಟ್ಸನ್ನು ಓದೋದ್ರಿಂದ. ಏನೋ ಒಂಥರ ತುಂಬ ಅಂದರೆ ಕೆಲವೊಂದು ಕಾಮೆಂಟ್ಸ್ಗಳು ನಾವು ದಿನದಲ್ಲಿ ಏನೇ ಒಂದು ಸಣ್ಣ ಪುಟ್ಟ ಬೇಜಾರಾದ್ರೂ ಆ ಥರ ಕಾಮೆಂಟ್ಸ್ಗಳನ್ನ ಓದೋದ್ರಿಂದ ದಿನ ಪೂರ್ತಿ ಅಷ್ಟು ಆ್ಯಕ್ಟಿವ್ ಆಗಿ ಖುಷಿ ತಂದು ಕೊಟ್ಬಿಡುತ್ತೆ ನೋಡಿ ಆ ಕ್ಷಣಕ್ಕೆ. ಆ ಥರ ಕಾಮೆಂಟ್ಸ್ಗಳು ಕೂಡ ಬರುತ್ತೆ. ಅದನ್ನೆಲ್ಲ ನೋಡಿದ ತಕ್ಷಣ ತುಂಬ ಅಂದರೆ ತುಂಬ ಖುಷಿ ಅನಿಸುತ್ತೆ ಗೈಸ್. ಹಾಗೆ ಇನ್ನೂ ಕೆಲವೊಬ್ಬರು ಅಂದರೆ ಒಳ್ಳೆಯದಕ್ಕೂ ಹೇಳ್ತಾರೆ, ಅದನ್ನು ಕೂಡ ತಗೊಂತೀನಿ, ಕೆಟ್ಟದನ್ನು ಹೇಳಿದ್ದನ್ನು ತಗೊಂತೀನಿ ನಾನು. ನನಗೆ ಯಾವ್ದು ಅನಿಸುತ್ತೆ ನೋಡಿ ಅದೆಲ್ಲನೂ ಕೂಡ ತಗೊಂತೀನಿ ನಾನು. ಹಾಗೆ ಯಾರೋ ಬ್ಯಾಡ್ ಕಮೆಂಟ್ಸ್ ಮಾಡಿದಂತ ಅದಕ್ಕೆಲ್ಲ ನಾನು ಟೆನ್ಷನ್ ಮಾಡ್ಕೊಂಡು ನೋಡು ಅಲ್ಲ ಗೈಸ್. ಅಂದರೆ ನನ್ನ ಬಗ್ಗೆ ನನ್ನ ಬಗ್ಗೆ ನಾನು ಯಾವ ಥರ ವಿಡಿಯೋ ಮಾಡ್ತೀನಿ ಅದೆಲ್ಲದು ನನಗೆ ಎಂಥದ್ದು ನಂಬಿಕೆ ಇದ್ದರೆ ಆಯಿತು, ನಾನು ಯಾವ ಥರ ಇದ್ದೀನಿ ಅಂತ ಅಂದ್ಬಿಟ್ಟು. ಹಾಗಿದ್ದರೆ ತಗೊಳ್ಳೋದು, ಇಲ್ಲ ಅಂತಂದರೆ ಅದನ್ನು ಸ್ಕಿಪ್ ಮಾಡ್ತಾನೆ ಹೋಗೋದು ಗೈಸ್ ಅಲ್ವಾ. ಯಾರೋ ಒಂದು ಕಂಡಿದ ತಕ್ಷಣ ಅವ್ರಿಗೆ ನಾವು ಎಷ್ಟು ಮಟ್ಟಿಗೆ ಗೊತ್ತಿರುತ್ತೆ ಅಂತ ಅವ್ರಿಗೇನು ಗೊತ್ತು. ಅವ್ರು ಕೆಲವೊಂದು ಸರಿ ಏನೋ ನೋಡಿದ ತಕ್ಷಣ ಹೇಳ್ಬಿಡ್ತಾರೆ, ಇವ್ರು ಇಂಥವ್ರು, ಈ ಥರ ವೀಡಿಯೋ ಮಾಡ್ತಾಳೆ ಅವಳು ಅಂತ ಅಂದುಬಿಡೋರು. ಆದರೆ ಹಾಗೇನು ಆಗೋದಿಲ್ಲ ಅಲ್ವಾ, ನಮ್ಮ ಬಗ್ಗೆ ನಮಗೆ ಕಾನ್ಫಿಡೆನ್ಸ್ ಇರುತ್ತೆ ನೋಡಿ, ಅದನ್ನು ಅರ್ಥ ಮಾಡ್ಕೊಬಿಟ್ರೆ ಎಲ್ಲದಕ್ಕೂ ಸರಿ ಅರ್ಥ ಸಿಗುತ್ತೆ ಗೈಸ್. ಹಾಗೆ ನಾನು ಹೇಳಿದ್ದು ತಪ್ಪಿದ್ದೇ ಸರಿ ಇದೆಯಾ ಅಂತ ತಿಳಿಸಿ ನೀವು. ಹಾಗೆ ಗೈಸ್, ಇನ್ನು ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡಬೇಕು ನೋಡಿ. ಹಾಗಾಗಿ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಮತ್ತು ಇವತ್ತು ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಅಣ್ಣ ಹೊನ್ನಾವರ ಹೋಗಿದ್ದಾರಲ್ಲ, ಏನಾದರೂ ಹೊನ್ನಾವರ ಬಂದರೆ ಹೋದರೆ ಮೀನು ಗೀನು ಏನಾದ್ರು ತರ್ತಾರಂತ ನೋಡಬೇಕು. ಇಲ್ಲಾಂತಂದರೆ ಇವಾಗ ಹಾರ್ನ್ ಸೌಂಡ್ ಕೇಳಿಸ್ತಾ ಇದೆ ನೋಡಿ, ಮೀನು ಬರ್ತಾಯಿದೆ. ಊರಲ್ಲಿ ಬಂದಿರೋದನ್ನು ತಗೊಂಡೇ ಇಲ್ಲ ಇನ್ನು ನಾವು. ನೋಡೋಣ, ಅಣ್ಣ ಫೋನ್ ಮಾಡಿದರೆ ತಗೊಳ್ತಾರಂತ ಗೊತ್ತಿಲ್ಲ, ನೋಡೋಣ. ಇನ್ನು ಟೈಮ್ ಇಲ್ಲ ಇದೆಯಲ್ಲ ಸುಮಾರಷ್ಟು, ಹಾಗಾಗಿ ವೇಟ್ ಮಾಡ್ತಾ ಇದ್ದೀವಿ ಸಾರಿಗೆ ಏನು ಮಾಡೋದು ಅಂತ ಅಂದ್ಬಿಟ್ಟು. ಈಗ ಅಡಿಕೆ ಸುಲಿತಾ ಇದ್ದೀವಿ ಈಗ ಸದ್ಯಕ್ಕೆ. ನೋಡಿ ನಮ್ಮ ಮನೇಲಿ ಜಗಳ ಇವತ್ತು ಆಯಿತಾ. ನೋಡಿ ಬುಲ್ಲನಿಗೆ ಬೀರನ ಮೇಲೆ ಏನೋ ಸಿಟ್ಟು ಬಂದಿದೆ ಬಾರಿ. ಏ ಬುಲ್ಲಣ್ಣ, ಎಂತ ಸಿಟ್ಟು ಬಂದಿದೆಯಾ ನಿನಗೆ? ನೋಡಿ ಹೊಂಟ ಇವನು ಇಲ್ಲೇ ಇದ್ದಾನೆ ಬೈಕಲ್ಲೇ. ಮತ್ತು ನನ್ನ ರಾಕಿ ಅಣ್ಣ, ರಾಕಿ ಬಾ, ರಾಕಿ ಬಾ, ರಾಕಿ ಅಣ್ಣ, ರಾಕಿ ಅಣ್ಣ ಬಾ. ಹೋದ ರಾಕಿ ಅಣ್ಣ, ನಮ್ಮನೆ ಪೋಕಿ ಅಣ್ಣ ಅಲ್ಲ, ನಮ್ಮನೆ ಪೋಕಿ ಅಣ್ಣ, ರಾಕಿ ಅಣ್ಣ, ರಾಕಿ ಅಣ್ಣ. ರಾಕಿಗೆ ಮೈ ಮೇಲೆ ಐತೆ, ಅವನು ಮಣ್ಣಲ್ಲಿ ಮಲಗಿ ಮಲಗಿ ಇಲ್ಲಿ ಕಜ್ಜಿ ಕಜ್ಜಿ ಥರ ಆಗಿದೆ. ಔಷಧಿ ಹಾಕೋದಕ್ಕೆ ಕೊಡೋದು ಇಲ್ಲ, ಮತ್ತು ಈಗ ಕಚ್ಚಿಸ್ಕೊಳ್ಳೋದು ನೋಡಿ, ತೋರಿಸ್ಕೊಳ್ಳೋದು ನೋಡಿ, ಗಾಯ ಆಗಿದೆ ಇಲ್ಲಿ ಬೆನ್ನಿನ ಮೇಲೆ. ಆದರೆ ಔಷಧಿ ಹಾಕೋದಕ್ಕೆ ಕೊಡೋದೇ ಇಲ್ಲ ಇವನು. ಮತ್ತು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಅಣ್ಣ ಹೊನ್ನಾವರ್ಗೆ ಹೋಗಿದ್ರು ಅಂತ ಹೇಳಿದ್ದೆ ನೋಡಿ. ಅಣ್ಣ ತಂದಿದ್ದು ಸ್ವರ ಮೀನು ಎಲ್ಲನೂ ಕಟ್ ಮಾಡಿಸ್ಕೊ ಬಂದಿದ್ದಾರೆ. ಹಾಗೆ ಇದಕ್ಕೆ ತಾಟೆ ಮೀನು ಅಂತ ಹೇಳ್ತಾರೆ ನೋಡಿ, ಶಾ ಶಾರ್ಕ್ ಫಿಶ್. ಹಾಗೆ ಸ್ವಲ್ಪ ಇದರಲ್ಲಿ ಇವತ್ತು ಸಾರು ಮಾಡುವಂತ ಇದ್ದೀವಿ. ಇವತ್ತು ನಮ್ಮ ಹೊನ್ನಾವರ ಸ್ಟೈಲಲ್ಲಿ ಗರಂ ಮಸಾಲೆ ಹಾಕಿ ಅಮ್ಮ ಸಾರು ಮಾಡ್ತಾ ಇದ್ದಾರೆ ಆಯಿತಾ. ನಾನು ಮಸಾಲೆ ರೆಡಿ ಮಾಡುವಾಗ ಇರಲಿಲ್ಲ, ಇದೆ ದೇವಸ್ಥಾನಕ್ಕೆ ಹೋಗಿದ್ದೆ. ನಾನು ಬರೋಷ್ಟರಲ್ಲಿ ಅಮ್ಮ ಮಸಾಲವನ್ನೆಲ್ಲ ಕುದಿಸೋದಕ್ಕೆ ಇಟ್ಟುಬಿಟ್ಟಿದ್ದಾರೆ. ಇಲ್ಲ ಅಂತಂದರೆ ನಿಮಗೆ ರೆಸಿಪಿಯನ್ನೆಲ್ಲ ಶೇರ್ ಮಾಡ್ತಿದ್ದೆ ಗೈಸ್. ನಮ್ಮ ಹೊನ್ನಾವರದಲ್ಲಿ ಈ ಮೀನಿನ ಸಾರನ್ನು ಗರಂ ಮಸಾಲೆ ಹಾಕಿ ಮಾಡ್ತಾರೆ, ಹಾಗೆ ಮಾಡಿದ್ದು ಇವತ್ತು. ನಾಳೆ ಇನ್ನೊಂದು ಸ್ವಲ್ಪ ಮೀನನ್ನು ತೆಗೆದಿಟ್ಟಿದ್ದೀನಿ ನಾನು, ಅಂದರೆ ಬೇರೆ ಬೇರೆ ರೀತಿ ರೆಸಿಪಿಗಳನ್ನೆಲ್ಲ ಟ್ರೈ ಮಾಡಬೇಕು ನೋಡಿ. ಹಾಗಾಗಿ ಇವತ್ತಿನ ದಿನ ಗರಂ ಮಸಾಲೆ ಹಾಕಿ ಮಾಡಿದ್ದು. ನಾಳೆ ದಿನ ಎಲ್ಲ ಮಂಗಳೂರು ಸ್ಟೈಲಲ್ಲೆಲ್ಲ ನಾವು ಇದರ ಗಸಿಯನ್ನೆಲ್ಲ ಮಾಡೋಣ ಆಯಿತಾ. ಮತ್ತು ಸ್ವರ ಮೀನಿನ ಗಸಿ ತುಂಬ ರುಚಿ ನೋಡಿ. ಹಾಗಾಗಿ ಗೈಸ್, ನೋಡಿ ಅಮ್ಮ ಈ ರೀತಿ ಸಾರು ಮಾಡಿದ್ದು ಆಯಿತಾ. ಇದು ಟೇಸ್ಟ್ ಸ್ವಲ್ಪ ಚಿಕನ್ ಸಾರಿನ ಸೇಮೇ ಇರುತ್ತೆ. ಗರಂ ಮಸಾಲ ಹಾಕಿದ ತಕ್ಷಣ ಅದಕ್ಕೆ ಚಿಕನ್ ಸಾರಿನ ಟೇಸ್ಟೇ ಬರೋದು. ಹಾಗೆ ಗೈಸ್, ಮತ್ತು ಈ ಮೀನು ತುಂಬ ಗಟ್ಟಿ ನೋಡಿ, ಹಾಗಾಗಿ ಮತ್ತು ಇದು ಸೊಂಟ ನೋವು ಮೈಕೈ ನೋವು ಇದ್ದರೆಲ್ಲ ಈ ಮೀನನ್ನೆಲ್ಲ ತಿನ್ನಬಾರ್ದಂತೆ, ಮತ್ತು ಜಾಸ್ತಿ ಆಯ್ತದೆ ಅಂತೆ. ಆದರೂ ಕೂಡ ಇವತ್ತು ನಮ್ಮ ಮನೇಲಿ ತಿಂತಾ ಇದ್ದೀವಿ ನೋಡಿ ಗೈಸ್. ಇದು ಕುಮಟ ಮೆಣಸಿನ ಮಾಡೋದು. ಮಸಾಲೆ ಬಣ್ಣ ಎಲ್ಲ ನೋಡಿ ಎಷ್ಟು ಚಂದ ಬಂದಿದೆ ಅಲ್ವಾ. ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಹಾಗೆ ಬರ್ತದೆ ನೋಡಿ. ಈಗ ಮುಚ್ಚಿ ಕುದಿಸೋದಕ್ಕೆ ಇಟ್ಟಿದ್ದು. ಹಾಗೆ ಈ ಥರದ ಏನಾದ್ರು ಸ್ಪೆಷಲ್ ಸ್ಪೆಷಲ್ ಅಡುಗೆಗಳಿದ್ರೇ ಊಟಕ್ಕೆ ಒಂದು ಮಜಾ ಬರೋದು, ಗಮ್ಮತ್ತಿರೋದಲ್ವ. ಹಾಗೆ ಗೈಸ್ ನೋಡಿ, ಇವತ್ತೊಂದು ಬೆಳಗಿನ ತಿಂಡಿನೂ ಗಮ್ಮತ್ತು, ಹಾಗೆ ಮಧ್ಯಾಹ್ನದ ಊಟನೂ ಗಮ್ಮತ್ತು, ಮತ್ತು ರಾತ್ರಿ ಊಟನೂ ಕೂಡ ಗಮ್ಮತ್ತಿರುತ್ತೆ. ಅದಕ್ಕೂ ಕೂಡ ಏನೋನೆಲ್ಲ ಮಾಡ್ತೀವಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಗೈಸ್. ಹಾಗೆ ಈ ಥರ ಕೈ ಇಟ್ಟಿದ್ದು ಅಂದರೆ ಮೊಬೈಲಿಗೆ ಬೆಂಕಿಯ ಶಾಖ ಹೊಡಿತದೆ, ಹಾಗಾಗಿ ಲೆನ್ಸ್ ಹೋಗ್ಬಿಟ್ರೆ ಕಷ್ಟ ಅಲ್ವಾ ಗೈಸ್. ಹಾಗೆ ಸ್ವಲ್ಪ ಬಿಸಿಲಿದೆ ನೋಡಿ, ಹಾಗಾಗಿ. ಹಾಗೆ ಫ್ರೆಂಡ್ಸ್ ನೋಡಿ ಕುದೀತಾ ಇದೆ, ಇನ್ನು ಸ್ವಲ್ಪ ತಿರ್ಸುವ ನೋಡಿದೆ. ಮತ್ತು ಗೈಸ್ ಇನ್ನೂ ಬೇರೆ ರೀತಿ ಅಂದರೆ ಇದರಲ್ಲಿ ಚೆನ್ನಾಗಾಗುವಂಥ ರೆಸಿಪಿಗಳಿದ್ದರೆ ನನಗೂ ಕೂಡ ತಿಳಿಸಿ ಆಯಿತಾ, ನಾನು ಕೂಡ ಟ್ರೈ ಮಾಡ್ತೇನೆ ನಾಳೆ ದಿನ. ಇನ್ನೂ ಸ್ವಲ್ಪ ಮೀನುಗಳೆಲ್ಲ ಇದೆಯಲ್ಲ, ಹಾಗಾಗಿ ಟ್ರೈ ಮಾಡುವಂತ ಇದ್ದೀನಿ ನೋಡಿ. ಅದೇ ಸ್ವಲ್ಪ ಮಸಾಲೆ ದಪ್ಪ ಆಯಿತು ಅಂತ ಅನ್ನಿಸ್ತಾ ಇದೆ, ಇನ್ನೊಂಚೂರು ನೀರು ಹಾಕಿದರೆ ಕರೆಕ್ಟ್ ಆಗ್ತೈತೇನೋ. ಇರಲಿ ಬಿಡಿ, ಅಮ್ಮ ಮಾಡಿದ್ದಲ್ಲ ಅದ ಸರಿಯಾಗಿ ಇರುತ್ತೆ. ಓಕೆ ಫ್ರೆಂಡ್ಸ್ ನೋಡಿ, ತಾಟೆ ಮೀನಿನ ಸಾರಿಗೆ ಈಗ ನಾನು ಬೆಳೆದಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕುವಂತ ತೆಗೆದು ಬಂದಿದೆ. ಎಷ್ಟು ಚಂದ ಪರಿಮಳ ಇದೆ ಗೊತ್ತಾ ಫ್ರೆಂಡ್ಸ್. ಇದು ಮನೇಲಿ ಬೆಳೆಸಿರುವಂಥ ತರಕಾರಿ ಇದೆಯಲ್ಲ, ಭಾರಿ ರುಚಿ ಮಾತ್ರ. ನೋಡಿ ಎಷ್ಟು ತೆಗೆದಿದ್ದೇನೆ ಈಗ ಕೊತ್ತಂಬರಿ ಸೊಪ್ಪು, ಮತ್ತು ಎಷ್ಟು ಫ್ರೆಶ್ ಪರಿಮಳ ಅಂತೂ ಘಮ ಘಮ ಅನ್ನುತ್ತೆ. ಹಾಗೆ ಈಗ ತಾಟೆ ಮೀನಿನ ಸಾರಿಗೆ ಹಾಕೋದಕ್ಕೆ ಅಂತ ತೆಗೆದಿದ್ದು ಇಷ್ಟು. ನೋಡಿ ಕೊತ್ತಂಬರಿ ಸೊಪ್ಪನ್ನು ತಂದು ಹಾಕಿದೆ, ಮತ್ತು ಸಾರು ಕೂಡ ಕುದ್ದಿದೆ ಆಯಿತಾ. ಈಗ ಊಟಕ್ಕೆ ತಯಾರು ನಮ್ಮ ಮನೇಲಿ. ನಿಮ್ಮಲ್ಲಿ ಎಷ್ಟೊತ್ತಿಗಾರ ಊಟ ಮಾಡ್ತೀರಾ ಗೈಸ್? ನಮ್ಮ ಮನೆಯಲ್ಲಿ ಒಂದೂವರೆಯಿಂದ ಎರಡು ಗಂಟೆ ಒಳಗೆ ಊಟ ಮಾಡ್ತೀವಿ. ಇನ್ನು ಅಷ್ಟು ಕೆಲಸಗಳಿದ್ದರೆ ಮಾತ್ರ ಎರಡು ಗಂಟೆ ಮೇಲಾಗೋದು, ಇಲ್ಲ ಅಂದರೆ ಒಂದು ಮುಕ್ಕಾಲು ಹೀಗೆ ಆಗುತ್ತೆ ಪ್ರತಿದಿನ. ಮತ್ತು ಹನ್ನೆರಡು ಗಂಟೆಗೆಲ್ಲ ಊಟ ಮಾಡೋದಿಲ್ಲ, ಏನಿದ್ರು ಒಂದೂವರೆ ನಂತರನೇ ಊಟಕ್ಕೆ ಟೈಮ್ ನಮ್ಮ ಮನೇಲಿ.
ರಾತ್ರಿ ಊಟಕ್ಕೆ ನಾವು ಜಾಲಿ ಸುಕ್ಕವನ್ನು ಮಾಡಿದ್ವಿ. ಹಾಗೆ ಇದು ಕೂಡ ಹೊನ್ನಾವರದಿಂದನೇ ತಂದಿದ್ದು. ಇದು ನೀಲಿ ಜಾಲಿ ಅಂತ ಕರೀತಾರೆ. ಆಯಿತಾ. ಜಾಲಿಗಳಲ್ಲೂ ಕೂಡ ವಿಧ ವಿಧ ಎಲ್ಲನೂ ಇದ್ದಾವೆ. ಇದು ನೀಲಿ ಜಾಲಿ. ಮತ್ತು ಈ ನೀಲಿ ಜಾಲಿ ತುಂಬ ರುಚಿಯಾಗುತ್ತೆ ನಾವು ಏನೇ ಅಡುಗೆಗಳನ್ನು ಮಾಡಿದ್ರೂ ಕೂಡ. ಹಾಗೆ ರಾತ್ರಿ ನಾಟಿ ಸ್ಟೈಲಲ್ಲಿ ಸುಕ್ಕವನ್ನು ಮಾಡಿದ್ವಿ. ಅದರ ಸಣ್ಣ ಕ್ಲಿಪ್ಪಿಂಗ್ ಕೂಡ ನಿಮಗೆ ಆ್ಯಡ್ ಮಾಡಿದ್ದೀನಿ ಗೈಸ್. ಹಾಗೆ ನಿಮಗೂ ಏನಂತಂದರೆ ಸೀ ಫುಡ್ಗಳೇ ಇಷ್ಟ ಆಗ್ತಿದ್ರೆ ನಮಗೆ ಕಾಮೆಂಟ್ ತಿಳಿಸಿ. ಹಾಗೆ ನಮ್ಮ ಹೊನ್ನಾವರದಲ್ಲಿ ಎಲ್ಲನೂ ಸೀ ಫುಡ್ಗಳು ತುಂಬಾ ಇಷ್ಟಪಡ್ತಾರೆ. ಹಾಗೆ ಎಂತೇಳಿ ಫ್ರೆಶ್ ಆದಂಥ ಸೀ ಫುಡ್ಗಳೆಲ್ಲನೂ ಸಿಗುತ್ತೆ ಗೈಸ್. ಹಾಗೆ ನೀವು ಹೊನ್ನಾವರಕ್ಕೆಲ್ಲ ಬರ್ತೀರಿ ಅಂತಂದರೆ ಈ ಥರದ ವೆರೈಟಿ ವೆರೈಟಿ ಫುಡ್ಗಳನ್ನೆಲ್ಲ ನೀವು ಟೇಸ್ಟ್ ಮಾಡಿ. ಹಾಗೆ ಗೈಸ್, ಮತ್ತೇನಂತಂದರೆ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದಕ್ಕಿಂತನೂ ಹೊರಗಡೆ ತಿನ್ನೋದು ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಮನೆಯಲ್ಲೇ ಮಾಡಿದ್ರೆ ಅದು ತುಂಬ ಅಂದರೆ ಹೆಲ್ತಿಗೂ ಕೂಡ ಒಳ್ಳೆಯದು. ಹಾಗಾಗಿ ಗೈಸ್ ನಾನು ಹೇಳೋದು. ಹಾಗೆ ಇವತ್ತೊಂದು ಚಿಕ್ಕದಾದ ವ್ಲೋಗ್ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಹಾಗೆ ನಾನಂತೂ ಪ್ರತಿದಿನ ಹಲವಾರು ವಿಷಯಗಳೊಂದಿಗೆ ನಿಮ್ಮ ಜೊತೆಗೆ ಸಿಗ್ತಾ ಇರ್ತೀನಿ. ಹಾಗೆ ಪ್ರತಿದಿನ ಬರುವಂಥ ವ್ಲೋಗನ್ನು ಕೂಡ ಮಿಸ್ ಮಾಡದೇ ಪ್ರತಿಯೊಬ್ಬರು ಕೂಡ ನೋಡಿ. ಹಾಗೆ ಇಷ್ಟವಾಗ್ತಿರೋ ಎಲ್ಲರೂ ಕೂಡ ಚಾನಲ್ಗೆ ಸಪೋರ್ಟ್ ಮಾಡಬೇಕು.